ಸರ್, ಈಗ ತಾವು ಸಚಿವ ಕೇಂದ್ರ ಸಚಿವರಾದರೆ ಜಿಲ್ಲೆಯ ಅಭಿವೃದ್ಧಿ ಮತ್ತು ರಾಜ್ಯದ ಅಭಿವೃದ್ಧಿ ರಾಜ್ಯ ಸರ್ಕಾರ ಮತ್ತು ಸಚಿವರುಗಳ ರಾಜ್ಯದ ಸಚಿವರುಗಳ ಸಹಕಾರ ಎಲ್ಲ ಮಾಡೋಕ್ಕಾಗೋದಿಲ್ಲ ಅನ್ನುವಂಥದ್ದು ಕೂಡ ಸಚಿವರು ಕೆಲವೇ ಸ್ವಾಮಿ ಅವರು ಸವಾಲು ಹಾಕಿದ್ರು ಸರ್.
ನಾನು ನಾನು ಈಗಾಗಲೇ ಇವರಾಮನೆ ಅವರಿರೋದು ಯಾತಕ್ಕೆ ನನಗೆ ಕೆಲಸ ಮಾಡಲಿಕ್ಕೆ ಸಹ ಸಹಕಾರ ಕೊಡಲಿಕ್ಕೆ ಅವ್ರನ್ನ ಮಂತ್ರಿ ಮಾಡಿದ್ದಾರೆ ಮಂಡ್ಯ ಜಿಲ್ಲೆ ಜನ. ಕೇಳಲಿಕ್ಕೆ ಬಯಸ್ತೀನಿ ಅವರಿಗೆ, ಅವ್ರನ್ನ ಮಂತ್ರಿ ಮಾಡ್ಕೊಂಡಿರೋದು ಸರ್ಕಾರದಲ್ಲಿ ನನಗೆ ಏನಾದರೂ ಕಾರ್ಯಕ್ರಮವನ್ನು ರೂಪಿಸ್ಲಿಕ್ಕೆ ಆ ಸಹಕಾರ ಕೊಡಿ ಅಂತ ಜಿಲ್ಲೆಯ ಜನ ಅವ್ರನ್ನ ಆಯ್ಕೆ ಮಾಡಿದ್ದಾರ. ಆಮೇಲೆ ಮುಂದಕ್ಕೆ ಅವೆಲ್ಲ ಚರ್ಚೆ ಮಾಡೋಣಂತ ಏನು ಮಾಡಬೇಕು ಅನ್ನೋದು ನನಗೂ ಸ್ವಲ್ಪ ಆಡಳಿತ ಅನುಭವ ಏನಿದೆ, ಏನು ಯಾವ ರೀತಿ ತರಲಿಕ್ಕೆ ಅವಕಾಶಗಳಿದೆ, ಕೆಲವು ದೆಹಲಿಯಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರದ ಕೆಲವು ಯೋಜನೆಗಳೇನಿದೆ ಯಾವ ರೀತಿ ತರಬೇಕು ಅಂತಕ್ಕಂಥದ್ದು ಸ್ವಲ್ಪ
ಅಲ್ಲ, ಪ್ರಹ್ಲಾದ್ ಜೋಶಿ ಅವ್ರದ್ದು ಉದಾಹರಣೆ ಕೊಟ್ಟು ಹೇಳಿದ್ರು ಸರ್, ಹಿಂದೆ ಅವ್ರು ಸಚಿವರಾಗಿದ್ರು, ರಾಜ್ಯಕ್ಕೆ ಏನು ಅಭಿವೃದ್ಧಿ ಅನ್ನುವಂಥದ್ದು ಕೂಡ ಕೂಡ ಹೇಳಿದ್ರು.
ಏನಂತ ನಾನು ಬೇರೆಯವ್ರ ಬಗ್ಗೆ ಯಾಕೆ ಚರ್ಚೆ ಮಾಡಲಿ? ನನಗೊಂದು ಜವಾಬ್ದಾರಿ ಇದೆ, ನನಗೆ ಈ ಜಿಲ್ಲೆಯ ಜನ ಗೆಲ್ಲಿಸಿದ್ದಾರೆ, ನಾನು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಇನ್ನೊಬ್ಬರ ಕೈಯಲ್ಲಿ ಹೇಳಿಸ್ಕೊಂಡು ಮಾಡಬೇಕಾ? ನೋಡೋಣಂತೆ.